ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಿದ್ಯಾಗುರುಗಳನ್ನ ಪ್ರಾರ್ಥನೆ ಮಾಡುತ್ತಾ ಆರಾಧ್ಯ ದೇವತೆಯನ್ನ ಸ್ಮರಣೆಯನ್ನು ಮಾಡ್ತಾ ಇವತ್ತಿನ ಸಂಚಿಕೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದುವೇ ಮರುವಿಗೆ ಒಂದು ವರದಾನ. ಹಾಗಾದ್ರೆ ಯಾರೆಲ್ಲ ಮಕ್ಕಳು ನೆನ್ಪಿಟ್ಕೊಳಕ್ ಆಗ್ತಾ ಇಲ್ವೋ, ಓದಿದ್ದನ್ನ ನೆನ್ಪಿಟ್ಕೊಳಕ್ ಆಗ್ತಾ ಇಲ್ವೋ, ಅಥವಾ ತಂದೆ ತಾಯಿ ಗುರು ಹಿರಿಯರಿಂದ ಕೇಳಿದಂತಹ ಪದಗಳನ್ನ ವಿಚಾರಗಳನ್ನ ನೆನ್ಪಿಟ್ಕೊಳ್ಳೋಕೆ ಆಗ್ತಾ ಇಲ್ವೋ, ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು, ಅವರಿಗೊಂದು ವಿಶೇಷವಾಗಿರ್ತಕ್ಕಂಥ ayurvedicನ ಮನೆ ಮದ್ದನ್ನ ತಿಳಿಸಕ್ಕೆ ಇವತ್ತು ನಾನು ಬಂದಿದ್ದೀನಿ. ಈ ವಿಚಾರವನ್ನ ನಮ್ಮ ಚಾನೆಲ್ ಅನ್ನ ನಮ್ಮ ವಾಹಿನಿಯನ್ನ ಮೊದಲ ಬಾರಿಗೆ ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಮಾಹಿತಿ ಇಷ್ಟವಾಗಿದ್ರೆ ಇನ್ನೊಬ್ಬರಿಗೆ ಶೇರ್ ಮಾಡಿ ಅಂತ ಕೇಳ್ಕೊಂತೀನಿ. ವಿಚಾರಕ್ಕೆ ಬರ್ತೀನಿ. ಆ ವಿಚಾರ ತುಂಬಾ ಪ್ರತಿಯೊಬ್ಬರಿಗೂ ಬೇಕಾಗಿರ್ತಕ್ಕಂಥ ಮಾಹಿತಿ. ಮರುವಿಗೆ ಒಂದು ವರದಾನ. ಯಾರೆಲ್ಲ ಮರೆತು ಹೋಗ್ತಾ ಇರ್ತೀವಲ್ವಾ, ಅವ್ರಿಗೊಂದು ವಿಶೇಷವಾಗಿರ್ತಕ್ಕಂಥದ್ದು ಮನೆ ಮದ್ದನ್ನ, ayurvedicಅನ್ನ ನೀವು ಮನೆಯಲ್ಲೇ ರೆಡಿ ಮಾಡ್ಕೋಬಹುದು. ಅದನ್ನ ಆ ವಿಚಾರ ಹೇಳ್ತಾ ಇದ್ದೀನಿ. ಸಂಪೂರ್ಣವಾಗಿ ಈ ಒಂದು ವಿಡಿಯೋವನ್ನ ವೀಕ್ಷಣೆ ಮಾಡಿ. ಅದೇನಪ್ಪಾ ಅಂದ್ರೆ ಶಂಖಪುಷ್ಪ ಅಂತ ಬರುತ್ತೆ. ಆ ಶಂಖಪುಷ್ಪ, ಅಶ್ವಗಂಧದ ಬೇರು ಮತ್ತು ಬಜೆ, ಈ ಮೂರನ್ನ ತೆಗೆದುಕೊಂಡು ಬಂದು ಮನೆಯಲ್ಲಿ ನೆರಳಲ್ಲಿ ಒಣಗಿಸಿಟ್ಕೋಬೇಕು. ನೆರಳಲ್ಲಿ ಒಣಗಿಸ್ಬೇಕು. ಒಣಗಿಸಿ ಚೂರ್ಣವನ್ನು ಮಾಡ್ಕೋಬೇಕು, ಪೇಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಅದನ್ನ ಈ 1 ವರ್ಷದಿಂದ 3 ವರ್ಷದೊಳಗಿರ್ತಕ್ಕಂಥ ಮಕ್ಕಳೇನಿರ್ತಾರಲ್ವ, ಆ ಮಕ್ಕಳಿಗೆ ಪ್ರತಿದಿನನೂ ಅರ್ಧ ಸ್ಪೂನು ಆ ಚೂರ್ಣವನ್ನ ಅಶ್ವಗಂಧ, ಬಜೆ ಮತ್ತು ಶಂಖಪುಷ್ಪದ ಬೇರನ್ನ ಚೂರ್ಣ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದನ್ನ ಅರ್ಧ ಸ್ಪೂನು ಹಾಲೊಳಗೆ ಹಾಕಿ ಕುಡಿಸೋದ್ರಿಂದ ಆ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತೆ ಮತ್ತು ಉತ್ಸಾಹಿಗಳಾಗಿ ಉಲ್ಲಾಸದಿಂದ ಚಟುವಟಿಕೆಯಲ್ಲಿ ಸದಾಕಾಲ ತೊಡಕೊಂತ ಇರ್ತಾರೆ. ನಿಮ್ಮ ಮನೆಯಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ, ಕುಟುಂಬದಲ್ಲಿ ಯಾರಾದ್ರೂ ಮಕ್ಕಳು ಮಂದಗತಿಯಾಗಿದ್ರೆ ಈ ಒಂದು ಮಾರ್ಗವನ್ನ ಅನುಸರಿಸಿ. ಈ ಒಂದು ವಿಚಾರ ಮೊದಲ ಬಾರಿಗೆ ನೀವು ಕೇಳ್ತಾ ಇದ್ರೆ ಫಸ್ಟ್ ಮೊದಲಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ. ಮಾಹಿತಿ ಎಲ್ರಿಗೂ ತಿಳಿಯಲಿ ಎನ್ನುವ ನಿಟ್ಟಿನಲ್ಲಿ ನಮ್ಮ ವಾಹಿನಿ ಪ್ರತಿದಿನ ಕೆಲಸ ಮಾಡ್ತಾ ಬರ್ತಾ ಇದೆ. ಒಂದು ಜ್ಯೋತಿಷ್ಯ ವಿಚಾರ ಆಗಿರ್ಬೋದು, vastu ವಿಚಾರವಾಗಿರ್ಬೋದು, ಮೊಬೈಲ್ ನಂಬರ್ ವಿಚಾರವಾಗಿರ್ಬೋದು, ಪ್ರತಿಯೊಂದು ಸನಾತನ ಧರ್ಮದಲ್ಲಿ ಬರತಕ್ಕಂಥ ಈ ಆಚಾರದ ವಿಚಾರಗಳ ಕುರಿತಾಗಿ ಸತತವಾಗಿ 25 ವರ್ಷಗಳ ಅಧ್ಯಯನವನ್ನು ಮಾಡಿ ನಾನು ನಿಮ್ಮ ಮುಂದೆ ಈ ವಿಚಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಡಕ್ಕೆ ಬಂದಿದ್ದೀನಿ.
ಹಾಗಾಗಿ ನಮ್ಮ ಚಾನೆಲನ್ನು, ನಮ್ಮನ್ನ, ನಮ್ಮ ಪ್ರತಿಯೊಂದು ವಿಚಾರವನ್ನ ಬೆಂಬಲ ಕೊಟ್ಟು ಬೆಳೆಸ್ತಾ ಇದ್ದೀರಾ. ಎಲ್ಲರಿಗೂ ಈ ವಿಚಾರವನ್ನ ತಿಳಿಸ್ತೀನಿ, ಮುಂದೇನು ತಿಳಿಸ್ತೀನಿ. ಯಾರೆಲ್ಲಗೆ ಏನೆಲ್ಲ ಪ್ರಶ್ನೆಗಳಿರುತ್ತೋ ಆ ಪ್ರಶ್ನೆಗಳು ಮೆಸೇಜ್ ಬಾಕ್ಸಲ್ಲಿ ಮೆಸೇಜ್ ಕೂಡ ಮಾಡಿ ತಿಳಿಸಬಹುದು. ಯಂತ್ರಶಾಸ್ತ್ರದ ವಿಚಾರದ ಕುರಿತಾಗಿ ತುಂಬಾ ವಿಚಾರಗಳು ಬರ್ತಾ ಇದ್ದಾವೆ. ಹೆಚ್ಚಿನ ವಿಚಾರಗಳನ್ನ ಮುಂದಿನ ದಿನಮಾನಗಳಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಗೆಲ್ಲರನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಶುಭವಾಗಲಿ, ಶುಭಮಸ್ತು.